ಬೆಂಗಳೂರಿನ byappanahalli ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ನಾಗಪ್ಪ ರೆಡ್ಡಿ ಲೇಔಟ್ ನಲ್ಲಿ ಇವತ್ತು ಮುಂಜಾನೆ ಮನೆಯೊಂದರಲ್ಲಿ ಸಿಲಿಂಡರ್ ಲೀಕೇಜ್ ನಿಂದಾಗಿ ಸ್ಫೋಟ ಸಂಭವಿಸಿ ಇಡೀ ಮನೆಯೇ ಛಿದ್ರ ಛಿದ್ರಗೊಂಡಿರುವಂತದ್ದು. ಮನೆಯಲ್ಲಿದ್ದಂತಹ ಆರು ಜನರಿಗೆ ಗಾಯಗಳಾಗಿದ್ದು ಎಲ್ಲರನ್ನೂ ಕೂಡ ವಿಕ್ಟೋರಿಯಾ ಆಸ್ಪತ್ರೆಯ ಬರ್ನಿಂಗ್ ವಾರ್ಡ್ ನಲ್ಲಿ ಸೇರಿಸಿ ಚಿಕಿತ್ಸೆನ ಕೊಡಲಾಗ್ತಿರುವಂತದ್ದು. ಆ ಸ್ಫೋಟದ ತೀವ್ರತೆ ಎಷ್ಟಿದೆ ಅನ್ನುವಂಥದ್ದನ್ನ ದೃಶ್ಯಗಳಲ್ಲಿ ನೋಡಬಹುದು. ಮನೆಯ ಮುಂಭಾಗ ಇರುವಂತಹ ಗೋಡೆ ಏನಿದೆ, ಆ ಗೋಡೆಗಳೇ ಸಂಪೂರ್ಣವಾಗಿ ಬಿರುಕು ಬಿಟ್ಟಿರುವಂತಹ ಚಿತ್ರಣವನ್ನು ನೀವೀಗ ಗಮನಿಸಬಹುದು. ಆದ್ರೆ ಮನೆಯ ಒಳಗಡೆ ಇದ್ದಂತಹ ಎಲ್ಲಾ ವಸ್ತುಗಳು ಕೂಡ ಚೆಲ್ಲಾಪಿಲ್ಲಿ ಆಗಿದೆ. ಮನೆಯಲ್ಲಿದ್ದಂತಹ ಆರು ಜನರಿಗೆ ಗಾಯಗಳಾಗಿದೆ. ಈ ಮನೆಯ ಗೋಡೆ ಕೂಡ ಸಂಪೂರ್ಣವಾಗಿ ಬಿರುಕು ಬಿಟ್ಟಿರುವಂತದ್ದು. ಬಿರುಕು ಬಿಟ್ಟಿರುವಂತಹ ದೃಶ್ಯ ಒಂದು ಕಡೆ ಆದ್ರೆ, ಮತ್ತೊಂದು ಕಡೆಯಲ್ಲಿ ಆ ಸ್ಫೋಟದ ತೀವ್ರತೆಗೆ ಗೋಡೆಗಳೇ ಪೀಸ್ ಪೀಸ್ ಆಗಿ ಕೆಳಗಡೆ ಉರುಳಿ ಬಿದ್ದಿರುವಂತದ್ದು. ಉರುಳಿ ಬಿದ್ದಂತಹ ಆ ಗೋಡೆಗಳಿದೆ, ಅದೆಲ್ಲವನ್ನ ಕೂಡ ಅಲ್ಲಿ ಇದ್ದಂತಹ ಅವಶೇಷಗಳನ್ನ ತೆರವು ಮಾಡುವಂತ ಕೆಲಸವನ್ನ ಕೂಡ ಸದ್ಯಕ್ಕೆ ಆ ಅಂದ್ರೆ ಸ್ಥಳೀಯರು ಜೊತೆಗೆ ಮನೆಯವರು ಕೂಡ ಮಾಡ್ತಿರುವಂತದ್ದು. ಅದ್ರ ಜೊತೆಗೆ ಮುಂದೆ ನಿಂತಿದ್ದಂತಹ ಕಾರಿನ ಒಂದು ಚಿತ್ರಣವನ್ನು ನೀವು ಗಮನಿಸಬಹುದು. ಕಾರಿನ ಗಾಜು ಕೂಡ ಅಂದ್ರೆ ಆ ಸ್ಫೋಟದ ತೀವ್ರತೆಗೆ ಆ ಗೋಡೆಗಳೇನಿದೆ, ಗೋಡೆಗಳಿಂದ ಹಾರಿ ಬಂದಂತಹ ಒಂದಿಷ್ಟು ಚೂರುಗಳು, ಅಂದ್ರೆ ಕಲ್ಲಿನ ಚೂರುಗಳು, ಸಿಮೆಂಟ್ ಚೂರುಗಳು ಆ ಏನು ಒಂದು ಕಾರಿಗೂ ಕೂಡ ಬಡ್ದು ಅದರ ಒಂದು ಗಾಜು ಕೂಡ ಸದ್ಯಕ್ಕೆ ಪುಡಿ ಪುಡಿ ಆಗಿರುವಂತದ್ದು ಗಮನಿಸಬಹುದು. ಇಡೀ ಮನೆಯೇ ಅಂದ್ರೆ ಈಗ ಡೆಮಾಲಿಷನ್ ಮಾಡುವಂತ ಹಂತಕ್ಕೆ ಬಂದಿರುವಂತದ್ದು. ಸಂಪೂರ್ಣವಾಗಿ ಮನೆ ಆ ಸ್ಫೋಟಗೊಂಡು ಸಾಕಷ್ಟು ಹಾನಿ ಆಗಿರುವಂತದ್ದು. ಅಂದ್ರೆ ಮನೆಯಲ್ಲಿ ರಾತ್ರಿ ಏನು ಕಿಚನ್ ಅಲ್ಲಿ ಇದ್ದಂತಹ ಗ್ಯಾಸ್ ಆಫ್ ಮಾಡದೆ ಹಂಗೆ ಮನೆಯವರು ಇದ್ಬಿಟ್ಟಿದ್ದಾರೆ. ಅದು ಬೆಳಿಗ್ಗೆ ಆಗುವಷ್ಟರಲ್ಲಿ ಲೀಕೇಜ್ ಆಗಿ ಮನೆಯ ಒಳಗಡೆ ಎಲ್ಲವೂ ಕೂಡ ಅನಿಲ ಸೋರಿಕೆಯಾಗಿದೆ. ಬೆಳಿಗ್ಗೆ ಎದ್ದು ಆನ್ ಗ್ಯಾಸ್ ಅನ್ನು ಆನ್ ಮಾಡುವಂತ ಸಂದರ್ಭದಲ್ಲಿ ಈ ಸ್ಫೋಟ ಸಂಭವಿರುವಂತ ಸಂಭವಿಸಿರುವಂತದ್ದು. ಈ ಸ್ಫೋಟದಿಂದಾಗಿ ನಾಗಪ್ಪ ರೆಡ್ಡಿ ಲೇಔಟ್ ಏನಿದೆ, ಇಲ್ಲಿನ ಸುತ್ತಮುತ್ತಲ ಜನ ಎಲ್ಲರೂ ಕೂಡ ಬೆಚ್ಚಿ ಬಿದ್ದಿರುವಂತದ್ದು. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಆ ಒಂದು ಸ್ಫೋಟದ ಸದ್ದು ಕೂಡ ಕೇಳಿಸಿರುವಂತದ್ದು. ಹಾಗಾಗಿ ಆ ಬಿದ್ದಂತ ಅವಶೇಷಗಳೆಲ್ಲ ತೆರವು ಮಾಡುವಂತ ಕೆಲಸ ಕೂಡ ಸದ್ಯಕ್ಕೆ ಆ ಕುಟುಂಬಸ್ಥರು, ಮನೆಯವರು ಹಾಗೆ ಸ್ಥಳೀಯರು ಕೂಡ ಮಾಡ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಸುಶೀಲ್ ಜೊತೆ ರಾಜಪ್ಪ ನಾಯಕ್, ಟಿವಿ ನೈನ್, ಬೆಂಗಳೂರು.